ಎಲ್ಲರಿಗೂ ನಮಸ್ಕಾರ. ಶ್ರೀಮಾತಾ ಟಿವಿಯ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಾಗರಾಜ ಶರ್ಮ ಗುರುಜಿ. ಜಗತ್ತಲ್ಲಿ ಯಾರು ಒಳ್ಳೆಯರಪ್ಪ, ಯಾರು ಕೆಟ್ಟರು, ಯಾರಿಂದ ಏನಾಗತ್ತೆ, ನಮಗೆಲ್ಲರೂ ಒಳ್ಳೇದು ಬಯಸ್ತಾರಾ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ಯೋಚನೆಗಳನ್ನು ನಾವು ಮಾಡ್ತಕ್ಕಂಥದ್ದಾಗತ್ತೆ. ಯಾರಾದರೂ ಒಬ್ಬರಾರು ಒಳ್ಳೇದು ಬಯಸ್ತಾರಾ? ನಿಮಗೆ ಒಳ್ಳೇದಾಗಲಿ ಅವರಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾರಾ? ನಮ್ಮ ಮನೆಯಲ್ಲಿ ನಾವು ಎಷ್ಟು ಚೆನ್ನಾಗಿದ್ದೀವಿ ಅಂತೆಲ್ಲ ಹೇಳೋದಕ್ಕೋಸ್ಕರವಾಗಿ ಹಿಂದೆ ಒಬ್ಬ ರಾಜ ತನ್ನ ದೇಶವನ್ನು ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇದ್ದಾನೆ, ಎಲ್ಲ ನಡೀತಾ ಇದೆ. ಅವನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಕೂಡ ಇದ್ದಂತೆ ಪಾಪ. ಆ ಮಂತ್ರಿ ಆದರೂ ಯಾವಾಗಲೂ ಚಿಂತನೆ ಮಾಡೋದೇನೆಂದರೆ ದ್ರವ್ಯ ಚಿಂತನೆ. ಅವನಿಗೆ ಯಾವ ರೀತಿಯಾಗಿ ಹಣಕಾಸು ಮಾಡಬೇಕು, ಯಾವ ರೀತಿಯಾಗಿ ನಾನು ಸಂಪಾದನೆ ಮಾಡಬೇಕು, ಯಾವ ರೀತಿಯಾಗಿ ನಾನು ಮುಂದೆ ಒಂದು ರಾಜನ ಆಸ್ಥಾನದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥವನು. ಒಮ್ಮೆ ಆ ಮಂತ್ರಿ ಯೋಚನೆ ಮಾಡ್ತಾನಂತೆ, ನಾನು ರಾಜನ ಜೊತೆಗೆ ಸಹವಾಸದಲ್ಲಿದ್ದೀನಿ, ಚೆನ್ನಾಗಿದ್ದೀನಿ ನಾನು. ಅವನ ದುರ್ಬುದ್ಧಿ ಎಷ್ಟಿದೆ ಅಂತ ಕೇಳ್ತೀನನ್ರಿ, ನಾನು ಚೆನ್ನಾಗಾಗಬೇಕು ಅಂತ ಬಿಟ್ಟು ಅವನೇನು ಮಾಡ್ತಾನೆ, ರಾಜನ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ವ್ಯವಹಾರಗಳನ್ನು ಏನೇನು ಮಾಡ್ತಾ ಇದ್ದಾನೆ ಎಲ್ಲದನ್ನು ಕೂಡ ಕೇಳಿ ತಿಳ್ಕೊಳ್ತಾನೆ. ಹಾಗೆ ನನಗೆ ಒಳ್ಳೇದಾಗಬೇಕಲ್ವ, ಅದಕ್ಕೋಸ್ಕರ ಯೋಚನೆ ಮಾಡ್ಕೊಂಡು ಮಾಡ್ತಾನೆ. ಕುತಂತ್ರದಿಂದಾಗಿ ರಾಜನನ್ನು ಯಾವುದೇ ಒಂದು ರೀತಿಯಲ್ಲಿ ತೊಂದರೆ ಕೊಡಬೇಕು, ರಾಜನಿಗೆ ತೊಂದರೆ ಆಗಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಅವನ ಮಂತ್ರಿ ತನ್ನ ದುರ್ಬುದ್ಧಿಯನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತಾನೆ. ಈ ವಿಷಯ ರಾಜನಿಗೂ ಕೂಡ ಗೊತ್ತಿರತ್ತೆ. ಆದರೆ ರಾಜ ಏನು ಹೇಳೋದಿಲ್ಲ, ಏನು ಮಾಡೋದಿಲ್ಲ. ಯಾಕೆಂದರೆ ಇವನು ಯಾವತ್ತೋ ಒಂದು ದಿವಸ ಮಾಡ್ತಾನೇನೋ ಮಾಡ್ತಾನೆ ಗೊತ್ತಿದ್ದು ತನ್ನ ಹುಷಾರು ಜಾಗ್ರತೆಯಲ್ಲಿ ತಾನಿರ್ತಾನೆ. ಹಾಗೆ ಒಮ್ಮೆ ರಾಜ ಬೇಟೆ ಆಡ್ಲಿಕ್ಕೆ ಹೋಗ್ತಾನೆ. ಕಾಡಿಗೆ ಹೋಗ್ಬಿಟ್ಟು ಎಲ್ಲ ಮೃಗಗಳನ್ನು ಬೇಟೆ ಆಡೋದಾಗಲಿ ಅಥವಾ ಯಾರು ದೇಹಿ ಅಂತ ಬರ್ತಾರೋ ಅಥವಾ ಬೇಡರಾಗಿರ್ತಾರೋ ಯಾರ್ತಾರೋ ಆಗಿರ್ತಾರೆ ಅವರಿಗೆಲ್ಲ ಸಹಾಯ ಮಾಡಿಕೊಂಡು ತನ್ನ ವಿಹಾರವನ್ನು ಮಾಡಿಕೊಂಡು ಬೇಗ ಬೇಟೆ ಆಡಿಕೊಂಡು ಸಂತೋಷವಾಗಿ ಹೋಗ್ತಾ ಇದ್ದ. ಆಗ ಅವನಿಗೆ ಒಂದು ಅನುಮಾನ ಬರುತ್ತೆ, ಈ ಮಂತ್ರಿ ಏನೋ ಕಿತಾಪತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರವಾಗಿ ರಾಜ ಮಂತ್ರಿಯನ್ನು ಕರೆದು ಹೇಳ್ತಾನಂತ, ನೋಡಪ್ಪ ನೀನು ಹೋಗ್ಬಿಟ್ಟು ಆಸ್ಥಾನಕ್ಕೆ ಹೋಗು, ಆಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಯಲ್ಲಿ ಅಲ್ಲಿ ಆಸ್ಥಾನದಲ್ಲಿ ಹೋಗಿ ನೀನು ಏನೇನು ಆಗ್ತಾಯಿದೆ ರಾಜ್ಯದಲ್ಲಿ ನೋಡ್ಕೊಂಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಈ ಮಂತ್ರಿ ಮಹಾಶಯ ಯೋಚನೆ ಮಾಡ್ತಾನೆ, ರಾಜ ನನ್ನ ಬಿಟ್ಟು ಕಳಿಸಿದ್ದಾನೆ ಅಂತ ಯೋಚನೆ ಮಾಡ್ತಾನೆ. ಹೋಗ್ಬಿಟ್ಟು ಆಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ಇರ್ತಕ್ಕಂತಹ ಒಂದು ಸೈನಿಕರಾಗಿರ್ಬೋದು, ರಾಜಧರ್ಮದಲ್ಲಿರ್ತಕ್ಕಂಥವರಾಗಿರ್ಬೋದು, ಎಲ್ಲರಿಗೆ ಹೋಗಿ ಹೋಗಿ ಹೇಳ್ತಾನೆ, ಸುಳ್ಳು ಹೇಳ್ತಾನಂತೆ, ಮಹಾರಾಜರು ಬರೋದಿಲ್ಲ ಇನ್ನು, ಅವ್ರು ಎಲ್ಲೋ ಕಾಣೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಮಾಯ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದಾಗ ಆ ಒಂದು ಸಂದರ್ಭದಲ್ಲಿ ಸೈನಿಕರೆಲ್ಲರೂ ಕೂಡ ಹುಡುಕಬೇಕು ಅಂತ ಹೋದಾಗ, ಇಲ್ಲ ಇಲ್ಲ ಅವರು ಎಲ್ಲೋ ನೀರಿನಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ, ಎಲ್ಲೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾನಂತೆ. ಹಾಗೆ ಹೇಳಿದಾಗ ಇವನು ಸುಳ್ಳು ಹೇಳ್ತಾನೆ ಅಂತ ಗೊತ್ತಾಗ್ಬಿಟ್ಟು ಸೈನಿಕರೆಲ್ಲ ಸೇರಿಬಿಟ್ಟು ಕಾಡಿನಲ್ಲಿ ಹೋಗಿ ಹುಡುಕ್ತಾರೆ. ಹುಡುಕಿದಾಗ ಮಹಾರಾಜ ಕಾಡಿನಲ್ಲಿ ಒಂದು ಕಡೆಗೆ ತನ್ನ ಬೇಟೆ ಆಡಿಕೊಂಡು ವಿಹಾರವಾಗಿ ಹೋಗ್ತಾ ಕಾಡಿನಲ್ಲಿ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಹೋಗ್ಬಿಟ್ಟು ಸೈನಿಕರೆಲ್ಲ ಹೋದಾಗ ರಾಜನ ನೋಡ್ತಾರೆ, ಸಂತೋಷವಾಗತ್ತೆ. ಮಹಾರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ಬಂದುಬಿಟ್ಟು ಮಂತ್ರಿಯನ್ನು ಕರೆದು ಕೇಳ್ತಾನಂತೆ, ಏನಾಯ್ತಪ್ಪ ಅಂತ ಕೇಳಿದಾಗ ಅವನು ತನ್ನ ತಪ್ಪಿನ ಅರಿವಾಗಿ ತಲೆ ತೆಗೆಸ್ಕೊಂಡು ನಿಂತಿರ್ತಾನೆ. ಆದರೆ ಸ್ವಾರ್ಥಕ್ಕೋಸ್ಕರವಾಗಿ ನೀನು ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಸೆರೆಮನೆ ವಾಸವನ್ನು ಕೊಡ್ತಾನೆ ಅಂತ ಹೇಳ್ತಕ್ಕಂಥದ್ದು. ಈ ರೀತಿಯಾಗಿ ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಯಾರು ಕೂಡ ಯಾರನ್ನು ನಂಬಬೇಕಾದ್ರೆ ವಿಚಾರ ಮಾಡ್ಕೊಂಡು ಹೋಗಿ, ನಮ್ಮವರು, ನನ್ನ ಮಂತ್ರಿ, ನನ್ನ ಸೇವಕ ಅಂತ ಯೋಚನೆ ಮಾಡ್ಕೊಂಡು ಹೋದ್ರಿ ನಿಮಗೆ ನಾಳೆ ಒಂದಿನ ಏನಾಗುತ್ತೆ ಹೇಳಿ, ಕಷ್ಟ, ತಪ್ಪು ಮಾಡಿ ಯಾವುದೋ ಒಂದು ರೀತಿಯಲ್ಲಿ ತೊಂದರೆಗಳಾಗ್ತಾ ಖಂಡಿತ ಆಗುತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನಿಮ್ಮ ಜಾಗ್ರತೆಯಲ್ಲಿದ್ದರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜಾಗ್ರತೆಯಲ್ಲಿದ್ದುಕೊಂಡು ನಿಮ್ಮ ಸೇವಕರಾಗಿರ್ಬೋದು, ನಿಮ್ಮ ಬಂಧುಗಳಾಗಿರ್ಬೋದು, ಎಲ್ಲರನ್ನೂ ಕೂಡ ಆತ್ಮೀಯತೆಯಿಂದ ಆದರದಿಂದ ನೋಡಿ. ಆದರೆ ಅವರಿಗೆ ಅತಿಯಾದಂಥ ಒಂದು ಅಧಿಕಾರವನ್ನು, ಅವಕಾಶವನ್ನು, ಸಲಿಗೆಯನ್ನು ಯಾವತ್ತೂ ಕೂಡ ಕೊಡಬೇಡಿ. ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಕ್ಕಂಥ ನಮ್ಮ ಒಂದು ಆಶಯ. ಸರ್ವೇ ಜನಾಃ ಸುಖಿನೋ ಭವಂತು. ಒಳ್ಳೆಯದಾಗಲಿ.